ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸುಂದೋಪಸುಂದರ ಬಾಧೆಗಳನ್ನು ತಡೆಯಲಾರದೆ ದೇವತೆಗಳು ಬ್ರಹ್ಮನಿಗೆ ತಿಳಿಸಿದುದು, ಬ್ರಹ್ಮಾಜ್ಞೆಯಿಂದ ವಿಶ್ವಕರ್ಮನು ತಿಲೋತ್ತಮೆಯನ್ನು ಸೃಷ್ಟಿಸಿದುದು ಎಂಬ ಇನ್ನೂರ ಮೂವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ದೇವರ್ಷಿಗಳು, ಸಿದ್ಧರು, ಬ್ರಹ್ಮರ್ಷಿಗಳು ಮುಂತಾದ ಮಹರ್ಷಿಗಳೆಲ್ಲರೂ ಈ ಮಹಾ ವಿಪತ್ತನ್ನು ನೋಡಿ ಬಹಳವಾಗಿ ತತ್ತಳಿಸುತ್ತಿದ್ದರು. ಜಿತಾತ್ಮರು, ಜಿತಕ್ರೋಧರು, ಜಿತೇಂದ್ರಿಯರು ಆದ ಋಷಿಗಳೆಲ್ಲರೂ ಜಗತ್ತಿಗೆ ಕ್ಷೇಮ ಚಿಂತಕರಾಗಿ ಬ್ರಹ್ಮಲೋಕಕ್ಕೆ ಹೋದರು. ಅಲ್ಲಿ ತಪಸ್ಸಿದ್ಧರಾದ ಬ್ರಹ್ಮರ್ಷಿಗಳಿಂದ ಪರಿವೇಷ್ಟಿತನಾಗಿ ದೇವತೆಗಳೊಡನೆ ಬ್ರಹ್ಮನು ಕುಳಿತಿದ್ದನು. ಶಿವನು, ಅಗ್ನಿ, ವಾಯುಗಳು, ಚಂದ್ರ ಸೂರ್ಯರು, ಇಂದ್ರನು, ಬ್ರಹ್ಮಲೋಕವಾಸಿಗಳಾದ ವೈಖಾನಸ ವಾಲಖಿಲ್ಯರು, ವಾನಪ್ರಸ್ಥರು ಅಂದರೆ ಸೂರ್ಯರಶ್ಮಿಗಳನ್ನು ಪಾನ ಮಾಡತಕ್ಕ ಮರೀಚಿಪರ ಮರೀಚಿಪರು, ಅಜರು, ಅವಿಮೂಢರು, ತೇಜೋಗರ್ಭರು, ಇನ್ನೂ ಮಹಾ ತೇಜಸ್ಸಂಪನ್ನರಾದ ಋಷಿಗಳೆಲ್ಲರೂ ಬ್ರಹ್ಮದೇವನ ಬಳಿಗೆ ಒಟ್ಟಾಗಿ ಸೇರಿ ಬಂದು ಬಹಳ ದೈನ್ಯದಿಂದ ಸುಂದೋಪಸುಂದರ ಕ್ರೂರ ಕಾರ್ಯಗಳೆಲ್ಲವನ್ನೂ ತಿಳಿಸಿದರು. ಆ ಅಸುರರಿಂದಾದ ಅನಾಹುತಗಳು, ಅವರ ಕ್ರೌರ್ಯಗಳು, ಅವರ ಊರೂರುಗಳನ್ನು ಅವರು ಊರು ಊರುಗಳನ್ನು ಕೊಳ್ಳೆ ಹೊಡೆಯುವ ರೀತಿ ಇವುಗಳನ್ನೆಲ್ಲ ವರಿಸೆಯಾಗಿ ಬ್ರಹ್ಮನಿಗೆ ತಿಳಿಸಿದರು. ಹೀಗೆ ಮಹರ್ಷಿಗಳೆಲ್ಲರೂ ನಿರ್ಬಂಧಿಸುತ್ತಿರಲು ಬ್ರಹ್ಮದೇವನು ಆ ದೈತ್ಯರನ್ನು ಸಂಹರಿಸಲು ಮುಂದೆ ಮಾಡಬೇಕಾದ ಉಪಾಯವೇನೆಂದು ತನ್ನೊಳಗೆ ಸ್ವಲ್ಪ ಹೊತ್ತು ನಿಶ್ ಆಲೋಚಿಸಿ ನಿಶ್ಚಯಿಸಿಕೊಂಡು ದೇವಶಿಲ್ಪಿಯಾದ ವಿಶ್ವಕರ್ಮನನ್ನು ಕರೆಯಿಸಿ ಅವನನ್ನು ಕುರಿತು, ಎಂಥವರ ಮನಸ್ಸನ್ನಾದರೂ ಆಕರ್ಷಿಸತಕ್ಕ ಪರಮ ಸೌಂದರ್ಯವತಿಯಾದ ಹೆಂಗಸೊಬ್ಬಳನ್ನು ನೀನು ಈಗಲೇ ನಿರ್ಮಿಸಬೇಕು ಎಂದು ಆಜ್ಞೆ ಮಾಡಿದನು. ಆಮೇಲೆ ವಿಶ್ವಕರ್ಮನು ಬಹುದಿನಗಳು ಯೋಚನೆ ಮಾಡಿ ದಿವ್ಯ ಸೌಂದರ್ಯವುಳ್ಳ ನಾರಿಮಣಿಯೊಬ್ಬಳನ್ನು ನಿರ್ಮಿಸಿದನು. ಸರ್ವವಿಧ ಶಿಲ್ಪಕಲೆಗಳನ್ನು ತಿಳಿದ ಆತನು ಮೂರು ಲೋಕಗಳಲ್ಲಿಯೂ ಸ್ಥಾವರ ಜಂಗಮಗಳಲ್ಲಿ ಅತ್ಯಂತ ಮನೋಹರವಾದ ಪದಾರ್ಥಗಳು ಯಾವ ಯಾವ ಉಂಟೋ ಅವೆಲ್ಲವನ್ನೂ ಒಟ್ಟುಗೂಡಿಸಿ ನವಮೋಹನಾಂಗಿಯೊಬ್ಬಳನ್ನು ಸೃಷ್ಟಿಸಿದನು. ಕೋಟ್ಯಾನುಕೋಟಿ ರತ್ನಗಳನ್ನೇ ಆಕೆಯ ದೇಹದಲ್ಲಿ ತುಂಬಿಟ್ಟಂತೆ ದಿವ್ಯ ರೂಪಿಣಿಯಾದ ಆಕೆಯು ಒಂದು ರತ್ನ ರಾಶಿಯಂತೆ ಕಾಣಿಸಿದಳು. ವಿಶ್ವಕರ್ಮನು ಬಹಳ ಪ್ರಯತ್ನಪೂರ್ವಕವಾಗಿ ನಿರ್ಮಿಸಿದ ಆ ನಾರಿಮಣಿಯು ದೇಹ ಸೌಂದರ್ಯದಲ್ಲಿ ಮೂರು ಲೋಕದ ಸ್ತ್ರೀಯರನ್ನು ಮೀರಿಸಿದ್ದಳು. ಆಕೆಯ ಒಂದೊಂದು ಅವಯವವು ಸಮಸ್ತ ಶುಭ ಲಕ್ಷಣಗಳಿಂದ ಕೂಡಿ ನೋಡತಕ್ಕವರ ಕಣ್ಮನಗಳನ್ನೆಲ್ಲ ಬಂಧಿಸುವಂತಿದ್ದಿತು. ನವಮೋಹನಾಕಾರದಿಂದ ಲಕ್ಷ್ಮೀದೇವಿಯೇ ಪ್ರತ್ಯಕ್ಷವಾಗಿ ಬಂದಂತೆ ತೋರುತ್ತಾ ಸರ್ವಾಂಗ ಲಕ್ಷಣಗಳಿಂದ ಕೂಡಿದ ಆ ಸ್ತ್ರೀಯು ಬ್ರಹ್ಮನ ಬಳಿಗೆ ಹೋಗಿ, ನನ್ನಿಂದ ಏನಾಗಬೇಕು? ಇದು ಸಿದ್ಧಳಾಗಿರುವೆನು ಎಂದಳು. ಆಗ ಬ್ರಹ್ಮದೇವನು ಆಕೆಯನ್ನು ನೋಡಿ ಅವಳ ರೂಪಕ್ಕೆ ಮೆಚ್ಚಿ ಆಕೆಗೆ ತ್ರಿಲೋಕ ಸುಂದರಿಯಾಗಿರುವಂತೆ ತಾನೂ ಕೂಡ ವರವನ್ನು ಕೊಟ್ಟನು. ಬ್ರಹ್ಮದೇವನ ವರಪ್ರಸಾದದಿಂದಲೂ ವಿಶ್ವಕರ್ಮನ ಶಿಲ್ಪ ನೈಪುಣ್ಯದಿಂದಲೂ ಅವಳು ಲೋಕದಲ್ಲಿ ಸರಿ ಸಮಾನವಿಲ್ಲದ ಸೌಂದರ್ಯಾತಿಶಯದಿಂದ ಶೋಭಿಸುತ್ತಾ ಸಮಸ್ತ ಪ್ರಾಣಿಗಳ ದೃಷ್ಟಿಯನ್ನು ಮನಸ್ಸನ್ನು ಅಪಹರಿಸುತ್ತಿದ್ದಳು. ಎಲ್ಲ ರತ್ನಗಳಲ್ಲಿರುವ ಸಾರ ಭಾಗಗಳನ್ನು ಸಂಗ್ರಹಿಸಿ ಆಕೆಯನ್ನು ಸೃಷ್ಟಿಸಿದ್ದುದರಿಂದ, ಅಂದರೆ ಈ ತಿಲ ಭಾಗಗಳನ್ನು, ಪ್ರತಿಯೊಂದು ರತ್ನಗಳಲ್ಲಿರುವ ತಿಲ ಭಾಗವನ್ನು ಸಂಗ್ರಹಿಸಿ ಆಕೆಯನ್ನು ಸೃಷ್ಟಿಸಿದ್ದುದರಿಂದ ಬ್ರಹ್ಮನು ಆಕೆಗೆ ತಿಲೋತ್ತಮೆ ಎಂದು ಹೆಸರಿಟ್ಟನು. ಆಕೆಯು ಬ್ರಹ್ಮನಿಗೆ ನಮಸ್ಕರಿಸಿ ಕೈಗಳನ್ನು ಜೋಡಿಸಿಕೊಂಡು, ಓ ಲೋಕೇಶ್ವರ, ನಾನು ಮಾಡಬೇಕಾದ ಕಾರ್ಯವೇನು? ನನ್ನನ್ನು ಏತಕ್ಕಾಗಿ ಸೃಷ್ಟಿಸಿದೆ ಎಂದು ಕೇಳಿದಳು. ಆಗ ಬ್ರಹ್ಮನು, ಓ ತಿಲೋತ್ತಮೆ, ನೀನು ಈಗಲೇ ಹೋಗಿ ಎಲ್ಲರೂ ಆಸೆಪಡತಕ್ಕ ನಿನ್ನ ರೂಪಾತಿಶಯದಿಂದ ಆ ಸುಂದೋಪ ಸುಂದರನ್ನು ಮರುಳಾಗಿಸಬೇಕು. ನಿನ್ನ ರೂಪ ಸಂಪತ್ತಿಗೆ ಅವರಿಬ್ಬರೂ ಮರುಳಾಗಿ ನಿನ್ನ ನಿಮಿತ್ತವಾಗಿಯೇ ಅವರಿಬ್ಬರಿಗೆ ಅನ್ಯೋನ್ಯ ವಿರೋಧ ಉಂಟಾಗುವಂತೆ ಮಾಡಬೇಕು ಎಂದನು. ಓ ಪಾಂಡುಕುಮಾರರೇ, ತಿಲೋತ್ತಮೆಯು ಹಾಗೆಯೇ ಆಗಲೆಂದು ಬ್ರಹ್ಮನಿಗೆ ಮಾತುಕೊಟ್ಟು ಅವರಿಗೆ ನಮಸ್ಕರಿಸಿ ಅಲ್ಲಿದ್ದ ಬೇರೆ ಎಲ್ಲ ದೇವತೆಗಳನ್ನು ಪ್ರದಕ್ಷಿಣೆ ಮಾಡುವುದಕ್ಕಾಗಿ ಅವರನ್ನು ಸುತ್ತಿ ಬಂದಳು. ಆ ದೇವ ಸಮೂಹದ ನಡುವೆ ಬ್ರಹ್ಮನು ಪೂರ್ವಾಭಿಮುಖವಾಗಿ ಕುಳಿತಿದ್ದನು. ಮಹೇಶ್ವರನು ದಕ್ಷಿಣ ದಿಕ್ಕಿನಲ್ಲಿದ್ದನು. ದೇವತೆಗಳೆಲ್ಲರೂ ಉತ್ತರ ದಿಕ್ಕಿನ ಕಡೆಗಿದ್ದರು. ದೇವರ್ಷಿಗಳು ಮಹರ್ಷಿಗಳು ಎಲ್ಲ ಕಡೆಗಳಲ್ಲಿ ಸುತ್ತಿ ಕುಳಿತಿದ್ದರು. ಅವರನ್ ಇವರನ್ನೆಲ್ಲ ಆ ತಿಲೋತ್ತಮೆಯು ಪ್ರದಕ್ಷಿಣೆ ಮಾಡುತ್ತಾ ಬರುವಾಗ ದೇವೇಂದ್ರನೊಬ್ಬನು, ಪೂಜ್ಯನಾದ ರುದ್ರನೊಬ್ಬನು, ಇವರಿಬ್ಬರಿಗೂ ಆ ತಿಲೋತ್ತಮೆಯ ರೂಪವನ್ನು ನೋಡಿದೊಡನೆ ಮನಸ್ಸು ಕಲಗಿತು. ಆ ತಿಲೋತ್ತಮೆಯು ಸುತ್ತಿ ಬರುವಾಗ ಅವಳನ್ನೇ ಅತ್ಯಾಶೆಯಿಂದ ನೋಡುವ ಆತುರದಲ್ಲಿದ್ದ ಶಂಕರನಿಗೆ ಅವಳು ತಿರುಗಿದ ಕಡೆಗಳಲ್ಲೆಲ್ಲ ತಾವರೆ ಹೂವಿನಂತಿರುವ ಕಣ್ಣುಗಳುಳ್ಳ ಒಂದೊಂದು ಮುಖವು ಹೊರಡಲಾರಂಭಿಸಿತು. ಅವಳು ಅವನ ಬಲಪಾರ್ಶ್ವಕ್ಕೆ ಬಂದಾಗ ಅವನ ದಕ್ಷಿಣ ಭಾಗದಲ್ಲಿ ಒಂದು ಮುಖವುಂಟಾಯಿತು. ಅವಳು ಅವನ ಹಿಂಭಾಗಕ್ಕೆ ಬಂದಾಗ ಪಶ್ಚಿಮ ಭಾಗದ ಮುಖವುಂಟಾಯಿತು. ಅವಳು ಅವನ ಎಡಪಾರ್ಶ್ವಕ್ಕೆ ಬಂದಾಗ ಉತ್ತರ ಭಾಗದ ಮುಖವುಂಟಾಯಿತು. ಹಾಗೆಯೇ ಅವಳಲ್ಲಿ ಅತ್ಯಂತ ಮೋಹಾಕುಲನಾಗಿ ನೋಡುತ್ತಿದ್ದ ಇಂದ್ರನಿಗೂ ಅವನ ಶರೀರದ ಮುಂದೆಯೂ ಹಿಂದೆಯೂ ಪಕ್ಕಗಳಲ್ಲಿಯೂ ಕೆಂಪಾಗಿಯೂ ಅಗಲವಾಗಿಯೂ ಇರುವ ಸಾವಿರಾರು ಕಣ್ಣುಗಳುಂಟಾದವು.
ಈ ರೀತಿಯಾಗಿ ರುದ್ರನಿಗೆ ನಾಲ್ಕು ಪಾರ್ಶ್ವಗಳಲ್ಲಿ ಬೇರೆ ಮುಖ ನಾಲ್ಕು ಮುಖಗಳು, ಇಂದ್ರನಿಗೆ ಸಾವಿರ ಕಣ್ಣುಗಳು ಉಂಟಾದುವೆಂದು ಹೇಳುವರು. ಇದೇ ರೀತಿಯಲ್ಲಿ ಬ್ರಹ್ಮದೇವರಿಗೆ ಹೊರತು ಅಲ್ಲಿದ್ದ ಬೇರೆ ಎಲ್ಲ ದೇವತೆಗಳಿಗೂ ಮಹರ್ಷಿಗಳಿಗೂ ಆ ತಿಲೋತ್ತಮೆಯು ತಿರುಗಿದ ಕಡೆಗೆಲ್ಲ ಅವರ ದೃಷ್ಟಿಗಳು ಮನಸ್ಸು ತಿರುಗುತ್ತಿದ್ದವು. ಅವಳ ರೂಪವನ್ನು ನಡೆಯನ್ನು ನೋಡಿದ ಮೇಲೆ ಅಲ್ಲಿದ್ದವರೆಲ್ಲರಿಗೂ ಇನ್ನು ನಮ್ಮ ಕಾರ್ಯ ಆದಂತೆಯೇ ಎಂಬ ದೃಢವಾದ ನಂಬಿಕೆಯುಂಟಾಯಿತು. ತಿಲೋತ್ತಮೆಯು ಆ ಬ್ರಹ್ಮಸಭೆಯನ್ನು ಬಿಟ್ಟು ಹೊರಟ ಮೇಲೆ ಬ್ರಹ್ಮನು ಅಲ್ಲಿದ್ದವರನ್ನು ನೋಡಿ, ಇನ್ನು ನಿಮ್ಮ ಕಾರ್ಯವು ನೆರವೇರಿತೆಂದೇ ತಿಳಿಯಿರಿ, ನೀವು ಹೋಗಬಹುದು ಎಂದು ಎಲ್ಲ ದೇವತೆಗಳನ್ನು ಋಷಿಗಳನ್ನು ಕಳುಹಿಸಿಬಿಟ್ಟನು. ಇದು ಇನ್ನೂರ ಮೂವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.